ದಯವಿಟ್ಟು ಅದನ್ನ ತಿಳ್ಕೊಳ್ಳಿ. ನೀವೆಲ್ಲರೂ 1 ಲಕ್ಷ ಅಲ್ಲ, 2 ಲಕ್ಷ ಮಹಿಳೆಯರಿದ್ರು ಕೂಡ ನಾವೇನ್ ಮಾಡ್ತೀವಿ, ಅವರನ್ನ ನೋಂದಣಿ ಮಾಡಿಕೊಂಡು ಅವ್ರಿಗೇನು ನಾವು ಕಡಿಮೆ ಒಂದು ಬಡ್ಡಿ ದರದಲ್ಲಿ ಸಾಲ ಇರ್ಬೋದು, ಈ ಥರ ಫ್ರೀ ಟ್ರೈನಿಂಗ್ ಇರ್ಬೋದು. ನೀವು ಕೇಳಿದಿರಿ ಇಲ್ಲಿ ವಿವಿಧ ಟ್ರೈನಿಂಗ್ ಬೇಕು ಅಂತ. ಸುಮಾರು 96 ಥರದ ಟ್ರೈನಿಂಗ್ ಕೊಡ್ತಾ ಇದೀವಿ, ಆದ್ರೆ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀರಿ. ಇನ್ನು ಮುಂದೆ ಗೊತ್ತಾಗುತ್ತೆ. ನೀವೆಲ್ಲರೂ ಹೋಗ್ಬಿಟ್ಟು ಏನ್ ಮಾಡ್ಬೇಕು, ಅವ್ರನ್ನ ಕೇಳಿ, ಅವರೇ ನಿಮ್ಮ ಹತ್ರ ಬರ್ತಾರೆ. ನಾನು ಇವ್ರ ಮೂಲಕ ಕಾಂಟ್ಯಾಕ್ಟ್ ನಿಮ್ಮ ಹತ್ರ ಬಂದು ಹೇಳ್ತಾರೆ, ಆಯ್ತಾ? ಇದು ಆಯ್ತು. ಇದು ನಿವೇಶನ ರೈತರಿಗೆ ನಿವೇಶನ ಹಕ್ಕು ಸರ್ ತುಂಬಾ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದಾರೆ. ಮೊನ್ನೆ DC sir, ನಮ್ಮ ಮೇಡಮ್ ರವರು ಸುಮಾರು 3 ಗಂಟೆವರೆಗೂ ಇದೇ ವಿಚಾರದ ಬಗ್ಗೆ, ಕೇವಲ ಒಂದು ಪಂಚಾಯತಿ ಬಗ್ಗೆ ಅವರು ಕೆಲಸವನ್ನ ಮಾಡಲಿಲ್ಲ. ಇಡೀ ನಮ್ಮ ಜಿಲ್ಲೆಯಲ್ಲಿ ಬರುವಂತ ಎಲ್ಲಾ ನಿವೇಶನ ರೈತರು, ನಮ್ಮ ಕೂಲಿ ಕಾರ್ಮಿಕರು ಯಾರಿದ್ದಾರೆ, ಅವ್ರದ್ದು ಏನೇ ನಿವೇಶನ ಈಗ ಆಲ್ರೆಡಿ ಕೊಟ್ಟಿರೋದನ್ನ ಅರ್ಹ ಫಲಾನುಭವಿಗೆ ನಿಯಮಾನುಸಾರ ಏನ್ ಮಾಡಬೇಕು, ಹಂಚ್ಬೇಕು. ಅಕಸ್ಮಾತ್ ಇನ್ನೂ ಕೊಡದೇ ಇರೋರ್ಗೆ ಜಾಗವನ್ನ ಬೇಗ ಏನ್ ಮಾಡಬೇಕು, ಐಡೆಂಟಿಫೈ ಮಾಡಿ ಕೊಡಬೇಕು ಅಂತ DC sir, CEO madam ಈಗ ಆಲ್ರೆಡಿ ಮೊನ್ನೆ ತುಂಬಾ ಹೊತ್ತು ಇದೊಂದೇ ಟಾಪಿಕ್ ಆಗಿದ್ದು, ಸೊ ಹಾಗಾಗಿ ಇದನ್ನ ಬಹಳ ಜಿಲ್ಲಾಧಿಕಾರಿಗಳು ಮತ್ತು CEO madam ರವರು ಬಹಳ ಕಟ್ಟುನಿಟ್ಟಾಗಿ ಇದನ್ನ ಏನ್ ಮಾಡ್ತಾ ಇದ್ದಾರೆ, ಎಲ್ಲ ನಮ್ಮ ಕೆಳಹಂತದ ಅಧಿಕಾರಿಗಳಿಂದ ನಮ್ಮ ಕೆಲಸ ತೆಗೆಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಏನಾಗುತ್ತೆ, ಮುಂದೆ ಸ್ಯಾಚುರೇಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಇನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಜಾಮೀನು ರಹಿತ ಸಾಲ ಅಂತ ಹೇಳಿದಿರಿ. ನೀವು ಸಂಜೀವಿನಿ ಒಳಗಡೆ ಸೇರ್ಕೊಂಡ್ರೆ ಸಾಕು, ಆಟೋಮೆಟಿಕ್ ಆಗಿ ಎಲ್ಲಾ ಬ್ಯಾಂಕ್ ಅವ್ರು ನಿಮ್ಮ ಹತ್ರನೇ ಏನ್ ಮಾಡ್ತಾರೆ, ಓಡಿ ಬರ್ತಾರೆ. ಅರ್ಥ ಆಯ್ತಾ? ಅದು ಬೇರೆ ನಾನು ಹೇಳ್ತೀನಿ, ಸಂಜೀವಿನಿಲಿದೆ, ಬೇರೆ ಸಂಘದಲ್ಲಿಲ್ಲ. ನೀವು ಬರ್ಬೇಕು. ಇರವ್ವ, ಇರವ್ವ. ಹಾ.
ಯಾವುದು ಕೂಡ ಜನರಿಗೆ ಯಾವುದು ಎಟುಕ್ತಾ ಇಲ್ಲ, ಯಾವುದು ಸಿಗ್ತಾ ಇಲ್ಲ. ಸಂಜೀವಿನಿ ಒಕ್ಕೂಟದಲ್ಲಿ ಇದ್ರೆ ಸಾಕು, ನಿಮ್ಗೆ ಎಲ್ಲ ಸಾಲ ಸಿಗುತ್ತೆ ಅಂತ ಹೇಳ್ತಿದ್ರಲ್ವಾ? ಇಲ್ಲಿ ಇದಾರೆ ನಮ್ಮ
ಅಲ್ಲ ಅಲ್ಲ, ಅವ್ರು ಕೊಡಲ್ಲ, ನಮ್ಮ ಹತ್ರ ಅಪ್ರೋಚ್ ಮಾಡ್ಬೇಕು. ಅವ್ರು ಕೊಡಲ್ಲಮ್ಮ, ಅದಾಗಲ್ಲ.
ಅಪ್ರೋಚ್ ಮಾಡಿದ್ರು.
ಅಲ್ಲ, ನಾನೇ ನಿಮ್ಗೆ ಹೋಗೋ ಮಾರ್ಗ ಗೊತ್ತಾಗ್ತಿಲ್ಲ. ನಾನು ಹೇಳ್ತೀನಮ್ಮ, ನನ್ನ ಒಂದ್ಸರಿ ಮಾತಾಡಕ್ ಬಿಡಿ, ಆಮೇಲೆ ನಿಮ್ದು ಕೇಳ್ತೀನಿ. ನಿಮ್ಗೆ ಯಾವ ರೀತಿ ಹೋಗ್ಬೇಕಂತ ಏನ್ ಗೊತ್ತಿಲ್ಲ, ದಾರಿ ಗೊತ್ತಿಲ್ಲ, ಅದೇ ಸಮಸ್ಯೆ ಆಗಿರುವಂಥದ್ದು ಇಲ್ಲಿ. ಅದನ್ನ ನಾವು ಹೇಳ್ಕೊಡ್ತೀವಿ. ನಾವು ಅದನ್ನೇ ಇವಾಗ ನಮ್ಮ ಮೇಡಮ್ ಪ್ರಚಾರದ ಮೂಲಕ ಮಾಡಿಸ್ತಾ ಇದ್ದಾರೆ ಎಲ್ಲನೂ ಕೂಡ. ಈ ಮೊನ್ನೆನೂ ಕೂಡ ಲೀಡ್ ಬ್ಯಾಂಕ್ ಅವ್ರನ್ನ ಕರ್ಬಿಟ್ಟು ಅವ್ರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಎಲ್ಲ ಏನ್ ಹೇಳ್ತಾರೆ ಅಂದ್ರೆ ಸಾಲ ಬೇಡ ಅಂತ. ಆದ್ರೆ ನಮಗೆ ಗೊತ್ತಿದೆ ರಿಯಾಲಿಟಿ, ನಮ್ಮ ಜನಗಳಿಗೆ ಏನ್ ಬೇಕು, ಸಾಲ ಬೇಕು ಅಂತ. ಅಲ್ಲ, ನಮ್ಮ ಜಿಲ್ಲೆಯಲ್ಲ, ನಮ್ಮ ಜಿಲ್ಲೆಯಲ್ಲ, ಬೇರೆ ಕಡೆ ಇರುವಂಥದ್ದು. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಯಾರ್ಯಾರಿದ್ದಾರೆ ಈ ತರ ಅರ್ಹವಾಗಿ ನಮಗೆ ಮುದ್ರಾ ಇರ್ಬೋದು, MSME ಇರ್ಬೋದು, ಇದ್ರ ಮೂಲಕ ಕೊಡ್ಸೋದಕ್ಕೆ ನೀವೇನ್ ಮಾಡಬೇಕು, ಫಸ್ಟ್ ಮೆಂಬರ್ ಆಗಿ, ಮೆಂಬರ್ ಆದ್ಮೇಲೆ ತನ್ನಿಂತಾನೆ ಎಲ್ಲವೂ ನಿಮ್ಗೆ ಐಡಿಯಾ ಬರುತ್ತೆ ಏನ್ ಮಾಡಬೇಕು ಅಂತ. ಈಗ
ಮೇಡಮ್, ಈಗ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇನ್ನೂ ಕೆಲಸ ಕೊಡ್ತಾ ಇಲ್ಲ, ಅದ್ರ ಬಗ್ಗೆ ಮಾತಾಡಿ.
ಉದ್ಯೋಗ ಖಾತ್ರಿ ಕೆಲಸ ಕೊಡ್ತಿರೋಂಥದ್ದು ಕೂಡ ನಿನ್ನೆ ಪುನಃ 3 ಗಂಟೆಗೆ ನಾನು ಮಾತಾಡ್ತೀನಿ ದೊಡ್ಡವರೇ, ಒಂದು ನಿಮಿಷ. ಕೆಲಸವನ್ನ ಕೊಡೋದು ಅಂತ ನಿಮ್ಗೆ ಯಾವ ಪಂಚಾಯಿತಿ ಅಂತ ಸ್ಪೆಸಿಫಿಕ್ ಆಗಿ ನೀವು ನಮಗೆ, ನೀವೇ ಯಾರು ಒಬ್ಬರ ಮೂಲಕ ನಂಗೆ ಹಾ, ವೆರಿ ಗುಡ್. ಹಾ.
ಯಾವ ಪಂಚಾಯತಿಯಲ್ಲಿ ಇನ್ನೂ
ಬಹಳ ಚೆನ್ನಾಗಿ ನೀವು ಕೊಟ್ಟಿದ್ದೀರಿ ಯಾವ್ಯಾವ ಪಂಚಾಯತಿ ಅಂತ. ಈ ರೀತಿ ನಮಗೆ ಸ್ಪೆಸಿಫಿಕ್ ಆಗಿ ಕೊಟ್ಟರೆ ಕ್ರಮ ತಗೊಳಕ್ಕೆ ಈಸಿ ಆಗುತ್ತೆ. ಎರಡೂ ಕೊಡಿ, ಎರಡೂ ತಗೋತೀನಿ, ಎರಡೂ ಕೊಡಿ, ನಾನು ತಗೋತೀನಿ. ಇದನ್ನ ನಾನು ಖಂಡಿತವಾಗ್ಲೂ ಇವತ್ತೇ ರೈಟಿಂಗಲ್ಲಿ ಹಾಕ್ತೀವಿ. ಖಂಡಿತವಾಗ್ಲೂ ಅದನ್ನ VC ಮೂಲಕ ನಾನು ಏನು ಮಾಡ್ತೀನಿ, ಎಲ್ಲ ಇಒಗಳಿಗೆ, ಇಒಗಳಿಗೆಲ್ಲ PDOಗಳಿಗೆ ಡೈರೆಕ್ಟ್ ತಗೊಂಡು ನಾವು ಹೇಳ್ತೀವಿ.
ಈಗ ದಯವಿಟ್ಟು ಈಗ DC sir ಯಾರು ಇಲ್ದಾನೆ ಇರೋದ್ರಿಂದ ಇದೆಲ್ಲ ವಿಷಯಗಳನ್ನು ಕೂಲಂಕುಷವಾಗಿ ಚರ್ಚೆ ಮಾಡಲಿಕ್ಕೆ ಒಂದು ಡೇಟ್ ಫಿಕ್ಸ್ ಮಾಡಿ, ಈಗ ಸಂಬಂಧಪಟ್ಟಂತ ಸಂಜೀವಿನಿ ಒಕ್ಕೂಟದವ್ರು ಇರ್ಬೋದು, ಮತ್ತೆ PDO, EO, ಇಂಜಿನಿಯರ್ಗಳನ್ನ ಒಂದು ಸಭೆ ಕರೆದ್ರೆ ನಮ್ದು ಇನ್ನೂ ಮುಕ್ತವಾಗಿ ಅವ್ರ ಜೊತೆ ಚರ್ಚೆ ಮಾಡಿ ಉದ್ಯೋಗ ಖಾತ್ರಿ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಹಂಗೊಂದು ಡೇಟ್ ನಿಗದಿ ಮಾಡಿ ಅಲ್ಲಿ ಚರ್ಚೆ ಮಾಡೋಣ.
ಹಾಂ,
ಡೇಟ್ನು ಇಲ್ಲೇ ಹೇಳಿ, ನೀವು ಹೇಳು.
ADC sir ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ರಲ್ಲ ಅವ್ರು ಹೇಳಿ.
ಡೇಟ್ ನಿಗದಿ ಮಾಡಿ ಮೇಡಮ್, ಯಾಕೆಂದ್ರೆ ಇಲ್ಲಿ ನಾವು ನೀವು ಸುಮ್ಮನೆ ಜಗಳ ಮಾಡೋಕ್ಕಾಗಲ್ಲ.
ನೋಡಿ, ಈಗ
ಅದಕ್ಕೇನೆ
ಸ್ಪೆಸಿಫಿಕ್ ಆಗಿ
ಈಗ ಬೇಕೇ ಬೇಕು, ಬೇಕೇ ಬೇಕು. ಈಗ ದಯವಿಟ್ಟು ಎಲ್ಲರೂ ಸುಮ್ಮನೆ ಇರ್ಬೇಕು. ಈಗ ಒಂದ್ ನಿಮಿಷ ಇರಿ, ಈಗ ಮಾತಾಡ್ತಾರೆ ಒಂದ್ ನಿಮಿಷ.
ಇದು ನಿಮ್ದು ಏನಿದೆ ಈಗ ಸಮಸ್ಯೆಗೆ ಸ್ಪೆಸಿಫಿಕ್ ಸಮಸ್ಯೆಗಳನ್ನ ನೀವು ಹೇಳಿದ್ರೆ, ಒಂದು ಇದು ಏನು ಅಕ್ರಮವಾಗಿ ದುರಸ್ತಿ ಆಗಿರೋ ಸಮಸ್ಯೆ ಹೇಳಿದ್ರಿ, ಮತ್ತೆ ಅದಾದ ನಂತರ ಪಂಚಾಯತಿಲಿ ಯಾವ ಪಂಚಾಯತಿಲಿ ಕೊಟ್ಟಿಲ್ಲ ಅಂತಕ್ಕಂಥದ್ದು ಹೇಳಿದ್ರಿ. ಖಂಡಿತವಾಗ್ಲೂ ಕೂಡ ನಿಮ್ದು ಏನ್ ಸಂಘಟನೆಯವರಿದ್ದೀರಿ, ನನ್ನ ಕಚೇರಿ ಸದಾ ತೆರೆದಿರುತ್ತೆ ರೆವಿನ್ಯೂ ಇಲಾಖೆ ಬಗ್ಗೆ, ಅದನ್ನ ನಾವು ಮಾಡ್ತೀವಿ. ಒಂದು. ಎರಡನೇದು DS ಅವರು ಇದ್ದಾರೆ. DS ಅವರು ಕೂಡ ಈಗ ನೀವು ಅದನ್ನ ಏನ್ ಸ್ಪೆಸಿಫಿಕ್ ಆಗಿ ಕೊಟ್ಟಿದ್ರಿ ಅದನ್ನ ಅಟೆಂಡ್ ಮಾಡಿಸ್ತಾರೆ, ಆಯ್ತಾ? ಇದಾದ ನಂತರ ನಿಮ್ಮ ಎಲ್ಲಾ ಸಂಘಟನೆಯವರು ಕರೆದು ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಗೊಂಡು CO madam ತಗೊಂಡು ನೀವೇನ್ ಮುಖಂಡರುಗಳಿದ್ದೀರಿ ನಿಮ್ಗೊಂದು ಡೇಟ್ ಕೊಡಿಸ್ತೀವಿ.
ಯಾವಾಗ ಈಗಲೇ ಹೇಳಿ ಸರ್, ಮಾತಾಡ್ಬಿಟ್ರಿ.
ಹೇಳಿ.
ದಯವಿಟ್ಟು ಈಗ ನೀವ್ ಹೇಳುದು, ಈಗ DS2 madam ಹೇಳೋದಕ್ಕೆ ಮತ್ತೆ ಸರಿ ಹೇಳೋದ್ ಮಾತೆಲ್ಲ ಗೌರವಿಸಿದೀವಿ. ನಮ್ ಗೌರವ ಐತೆ ನಮ್ ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಪಂಚಾಯತ್ ಸಂಬಂಧಪಟ್ಟಂಗೆ ನಮ್ಮ ಅಧಿಕಾರಿಗಳ ಮೇಲೂ ಗೌರವ ಇದೆ. ದಯವಿಟ್ಟು ಇವಾಗ ಒಂದ್ ಸಭೆಯನ್ನ ಕರೀಲಿಕ್ಕೆ ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾ ಪಂಚಾಯತಿ CO ಸಂಬಂಧಪಟ್ಟ ಅಧಿಕಾರಿಗಳನ್ನ.